ರಾಜ್ಯಪಾಲರ ವಿವಿಧ ಅಧಿಕಾರವನ್ನ ಮೊಟಕುಗೊಳಿಸಿರುವ ರಾಜ್ಯ ಸರ್ಕಾರ ಇಂದು ಅವರಿಂದಲೇ ತಾವು ಬರೆದುಕೊಟ್ಟ ಭಾಷಣವನ್ನ ಓದಿಸಿ ಹೊಗಳಿಸಿಕೊಳ್ಳುವ ನೀಚ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ವಿಪಕ್ಷ ಬಿಜೆಪಿ ಹಾಗೂ ಜೆಡಿಎಸ್ ಪ್ರತಿಭಟನೆಯನ್ನ ನಡೆಸಿದೆ. ಕಾಲ್ನಡಿಗೆ ಮೂಲಕ ಶಾಸಕರ ಭವನದಿಂದ ವಿಧಾನಸಭೆ ಕಲಾಪಕ್ಕೆ ಬಂದ ಎರಡೂ ಪಕ್ಷಗಳ ನಾಯಕರು ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡರು. ಈ ಕುರಿತ ಒಂದು ಡೀಟೇಲ್ ರಿಪೋರ್ಟ್ ಇಲ್ಲಿದೆ.
ಸುಳ್ಳುಗಳನ್ನು ಹೇಳಿ 5 ವರ್ಷ 5 ಗ್ಯಾರಂಟಿಯಲ್ಲೇ ಈ ಸರ್ಕಾರ ನಡೆಸಬೇಕು ಅನ್ನೋದು ಇವರ ಉದ್ದೇಶ ಇದೆ.
ಗೌರವಾನ್ವಿತ ರಾಜ್ಯಪಾಲರ ಬಾಯಲ್ಲಿ ಸುಳ್ಳುಗಳ ಸರಮಾಲೆಯನ್ನು ಎಳೆಸಿದ್ದಾರೆ.
ತಾವು ತೆಗಳಿ, ಅವರಿಂದ ಹೊಗಳಿಕೆ ಮಾತನಾಡಿಸೋ ಸರ್ಕಾರ. ಮೊಯ್ಲಿಯಂತ ಶುದ್ಧ ಸುಳ್ಳು ಹೇಳುವ ವ್ಯಕ್ತಿ ಇನ್ನೊಬ್ರಿಲ್ಲ. ರಾಜ್ಯ ಸರ್ಕಾರದ ಅಭಿವೃದ್ಧಿ ಶೂನ್ಯವಾಗಿದೆ. ಯಾವುದಕ್ಕೂ ಅನುದಾನ ನೀಡುವ ಶಕ್ತಿ ಇಲ್ಲ. ಗ್ಯಾರಂಟಿಗಳಿಂದ ಕಾಂಗ್ರೆಸ್ ಭಿಕ್ಷೆ ಬೇಡುವ ಸ್ಥಿತಿ ಬಂದಿದೆ. ಇಂಥ ಸರ್ಕಾರ ಈಗ ತಾನು ಯಾರಿಗೆ ಅವಹೇಳನ ಮಾಡಿದ್ರೋ ಅದೇ ರಾಜ್ಯಪಾಲರಿಂದ ಸರ್ಕಾರವನ್ನ ಹೊಗಳಿಸಿಕೊಳ್ಳುವ ಕೆಲಸವನ್ನ ಮಾಡ್ತಾ ಇದೆ. ಯಾವ ಮುಖ ಇಟ್ಕೊಂಡು ರಾಜ್ಯಪಾಲರಿಂದ ಸರ್ಕಾರವನ್ನ ಹೊಗಳ್ತೀರಿ, ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ ಅಂತ ಆರ್ ಅಶೋಕ್ ಕಿಡಿಕಾರಿದ್ರು. ಇದೇ ವಿಚಾರಕ್ಕಾಗಿ ಸರ್ಕಾರದ ವಿರುದ್ಧ ಹೋರಾಟ ನಡೆಸಿದ ಬಿಜೆಪಿ ಹಾಗೂ ಜೆಡಿಎಸ್ ಶಾಸಕರು ಶಾಸಕರ ಭವನದಿಂದ ವಿಧಾನಸೌಧಕ್ಕೆ ಕಾಲ್ನಡಿಗೆಯಲ್ಲಿ ಬಂದು ಆಕ್ರೋಶವನ್ನ ಹೊರಹಾಕಿದ್ರು. ಅಲ್ಲದೆ ಇದು ಸಿದ್ದರಾಮಯ್ಯ ಅವರ ಲಾಸ್ಟ್ ಬಜೆಟ್ ಆಗಿರಬಹುದು, ಆದ್ರೆ ಲೀಸ್ಟ್ ಅನ್ನುವಂತ ಬಜೆಟ್ ಆಗಲಾರ್ದು, ಅತಿ ಹೆಚ್ಚು ಸಾಲ ಮಾಡಿ ಡಿಕೆ ಶಿವಕುಮಾರ್ ಅವರಿಗೆ ಬಿಟ್ಟು ಹೋಗಬಹುದು ಅಂತ ಲೇವಡಿ ಮಾಡಿದ್ರು.
ರಾಜಭವನ ಮತ್ತು ರಾಜ್ಯಪಾಲರಿಗೆ ಅಗೌರವ ಉಂಟು ಮಾಡಿ ಪದೇ ಪದೇ ಅವರನ್ನು ಹೀಯಾಳಿಸುವಂಥ ಮಾತುಗಳಾಡಿ ಅವರಿಗೆ ಇದ್ದಂಥ ಅಧಿಕಾರಗಳನ್ನು ಕಿತ್ತುಕೊಂಡು ಇವತ್ತು ಅವ್ರ ಕೈಲೇ ಈ ರಾಜ್ಯ ಸಮೃದ್ಧವಾಗಿದೆ, ಆನಂದವಾಗಿದೆ, ಸಂತೋಷವಾಗಿದೆ, ದೇಶದಲ್ಲೇ ನಾವೇ ನಂಬರ್ 1 ಅನ್ನೋ ರೀತಿ ಇವತ್ತು ಗೌರವಾನ್ವಿತ ರಾಜ್ಯಪಾಲರ ಬಾಯಲ್ಲಿ ಸುಳ್ಳುಗಳ ಸರಮಾಲೆಯನ್ನು ಎಳೆಸಿದ್ದಾರೆ. ಒಂದೊಂದು
ಇದೇ ವೇಳೆ ಮಾತನಾಡಿದ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಈ ಸರ್ಕಾರ 5 ವರ್ಷ ಮುಗಿಸಿದ್ರೆ ಸಾಕು, ಮತ್ತೆ ನಾವು ಅಧಿಕಾರಕ್ಕೆ ಬರಲ್ಲ ಅನ್ನೋದು ಕಾಂಗ್ರೆಸ್ಗೆ ಅರಿವಾಗಿದೆ. ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ, ನಟ್ಟು ಬೋಲ್ಟು ಟೈಟ್ ಮಾಡೋಣ ಅಂತಿದ್ದಾರೆ. ಡಿಕೆಶಿ ಅವರು ತಮ್ಮ ಪಥ ಬದಲಿಸಿಕೊಳ್ಳೋದು ಒಳ್ಳೇದು ಅಂತ ಹೇಳಿದ್ರು.
ಈಗಾಗಲೇ ನಾವು ಅದನ್ನ ಅವರ ಖಾತೆಗಳಿಗೆ ಹಾಕಿ ತಲುಪಿಸಿಬಿಟ್ಟಿದ್ದೇವೆ ಅಂತ. ಅಂದ್ರೆ ಸುಳ್ಳುಗಳನ್ನು ಹೇಳಿ 5 ವರ್ಷ 5 ಗ್ಯಾರಂಟಿಯಲ್ಲೇ ಈ ಸರ್ಕಾರ ನಡೆಸಬೇಕು ಅನ್ನೋದು ಇವರ ಉದ್ದೇಶ ಇದೆ.
ಆ ಕಾರಣದಿಂದ ಈ ಸುಳ್ಳುಗಳನ್ನು ನಾವು ಒಪ್ಪೋದಿಲ್ಲ. ಜನರಿಗೆ ಆಗಿರ್ತಕ್ಕಂಥ ತೊಂದರೆಗಳ ಪರವಾಗಿ ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯ ಅದೆಲ್ಲವನ್ನು ವಿರೋಧಿಸಿ ವಿರೋಧ ಪಕ್ಷದ ಎಲ್ಲ ನಮ್ಮ ನಾಯಕರು ಸೇರಿ ಒಳಗೂ ಹೊರಗೂ ನಮ್ಮ ಹೋರಾಟವನ್ನು ಹೀಗೆ ಮುಂದುವರಿಸ್ತೇವೆ. ಇವರ ಸುಳ್ಳುಗಳಿಗೆ ಒಂದು ಧಿಕ್ಕಾರ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಒಟ್ನಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರ ಜಂಟಿ ಹೋರಾಟ ಆರಂಭ ಆಗಿದೆ. ಸದನದ ಹೊರಗೆ ಶುರುವಾದ ಈ ಹೋರಾಟ ಕಲಾಪದಲ್ಲೂ ಮುಂದುವರಿಯಲಿದೆ. ಅಭಿವೃದ್ಧಿ ಶೂನ್ಯ, ಅನುದಾನ ಶೂನ್ಯ, ದಲಿತರಿಗೆ ಮೀಸಲಿಟ್ಟ ಅನುದಾನ ಗ್ಯಾರಂಟಿಗೆ ಬಳಕೆ, ಗುತ್ತಿಗೆದಾರರ ವಿಚಾರ, ಭ್ರಷ್ಟಾಚಾರ, ಹೀಗೆ ಹತ್ತಾರು ವಿಚಾರಗಳ ಬಗ್ಗೆ ಚರ್ಚೆಯನ್ನು ನಡೆಸಿ ಸರ್ಕಾರವನ್ನ ಕಟ್ಟಿಹಾಕುವ ಕೆಲಸವನ್ನ ವಿಪಕ್ಷ ಮಾಡಲಿದೆ. Janardhan Hebbar, Zee Kannada News, Bengaluru. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.